ಈ ದೇಶದ ಅತ್ಯುತ್ತ ರಾಜಕಾರಣಿ ಮತ್ತು ಉತ್ತಮವಾದಂಥ ಆಡಳಿತ, ತಂತ್ರಜ್ಞಾನದಲ್ಲಿ ದೇಶವನ್ನು ಮೇಲು ಪರ್ವತಕ್ಕೆ ಏರಿಸಿದಂಥ ಮಹಾನ್ ಶಕ್ತಿ, ಆರ್ಥಿಕ ತಜ್ಞ, ಉತ್ತಮವಾದಂಥ ಆಡಳಿತವನ್ನು ಮಾಡಿದಂಥ ಪ್ರಧಾನಮಂತ್ರಿ, ದೇಶದ ಅಭಿವೃದ್ಧಿಗೆ right to information, right to education, National Food Security Act, Mahatma Gandhi Rashtriya Udyoga Khatri Yojana, Pradhan Mantri Udyog Khatri Yojana ಅಂತ ಹಲವಾರು ಕಾರ್ಯಕ್ರಮಗಳನ್ನು ದೇಶಕ್ಕೆ ಕೊಟ್ಟು ದೇಶದ ಜಗತ್ತಿನ ಬಲಿಷ್ಠವಾದ ರಾಷ್ಟ್ರಗಳ ಜೊತೆಗೆ ಕೊಂಡೊಯ್ದಂಥ ಮಹಾನ್ ಚೇತನವನ್ನು ಇವತ್ತು ಕಳೆದುಕೊಂಡಿದ್ದೇವೆ. ನನಗೊಂದು ಅವಕಾಶ ಸಿಕ್ಕಿತ್ತು. ಅವರು ಪ್ರಧಾನಮಂತ್ರಿ ಆದಾಗ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಅವರ ಜೊತೆಯಲ್ಲಿ ರಸ್ತೆ ರಾಜ್ಯ ಸಚಿವನಾಗಿ, ರೈಲ್ವೆ ರಾಜ್ಯ ಸಚಿವನಾಗಿ, ಎಂ ಎಸ್ ಎಂ ಇ ಸ್ವತಂತ್ರ ಖಾತೆಯನ್ನು ಹೊಂದಿ ಕೆಲಸವನ್ನು ಮಾಡುವ ಅವಕಾಶ ಸಿಕ್ತು. ಅವರ ಮಾರ್ಗದರ್ಶನ, ಅವರ ಸಜ್ಜ ಸರಳ ಸಜ್ಜನಿಕೆ, ಅವರ ಆಡಳಿತ ನಮಗೆ ಮಾರ್ಗದರ್ಶನವಾಗಿದೆ. ಅವರು ಕೆಲವು ಸಲಹೆಗಳನ್ನು ಕೊಟ್ಟರು. ಈ ದೇಶದಲ್ಲಿ ವಿದ್ಯಾವಂತ ತರುಣರಿಗೆ ಉದ್ಯಮಶೀಲ ಪ್ರಗತಿಯಾಗಿ ಉದ್ಯಮ ಮಾಡಿ ಬದುಕುವಂಥದ್ದು, ಅದಕ್ಕೆ ಏನು ಕಾರ್ಯಕ್ರಮ ಮಾಡಬೇಕಂದ್ರೆ ಖಾದಿ ಇಂಡಸ್ಟ್ರಿ ನನ್ನ ಕೆಳಗಡೆ ಬರ್ತಾ ಇತ್ತು, ಖಾದಿ ವಿಲೇಜ್ ಇಂಡಸ್ಟ್ರಿ ಕಮಿಷನ್. ಸುಮಾರು ಒಂದು ಲಕ್ಷ ಯುವಕ ಯುವತಿಯರನ್ನು ಉದ್ಯಮಶೀಲರಾಗಿ ಮಾಡಿ ಅವರಿಗೆ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಕೊಡೋದ್ರ ಮುಖಾಂತರ, ಬ್ಯಾಂಕ್ ಎಮ್ ಡಿಗಳನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡಿ ಅವರಿಗೆ ಲೋನ್ ಕೊಡೋದ್ರ ಮುಖಾಂತರ ಗುಡಿ ಕೈಗಾರಿಕೆ, ಗ್ರಾಮಾಂತರ ಕೈಗಾರಿಕೆಗೆ ಒತ್ತು ಕೊಡೋದ್ರ ಜೊತೆಗೆ ಒಬ್ಬ ಉದ್ಯಮಿ ಎಂಟು ಲಕ್ಷ ಜನರನ್ನು ತಯಾರು ಮಾಡ್ತಾರೆ. ಒಂದು ಲಕ್ಷ ಉದ್ಯಮಿಗಳು ಒಬ್ಬ ಎಂಟು ಜನರಿಗೆ ಕೆಲಸ ಕೊಡೋದ್ರ ಮೂಲಕ ಈ ದೇಶದಲ್ಲಿ ಎಂಟು ಲಕ್ಷ ಕುಟುಂಬಗಳಿಗೆ ಒಂದು ಜೀವನೋಪಾಯಕ್ಕೆ ದಾರಿಯನ್ನು ಮಾಡಿದಂಥ ಚೇತನ. ಅವರ ಮಾರ್ಗದರ್ಶನದಲ್ಲಿ ಅದೊಂದು ಅತ್ಯುತ್ತಮವಾದಂಥ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಆಯಿತು. ಅಂಥವ್ರು ಇವತ್ತು ಸ್ವರ್ಗಸ್ಥರಾಗಿರೋದು ನಮಗೆ ತುಂಬ ಅತೀವ ದುಃಖವಾಗಿದೆ. ಈ ದುಃಖವನ್ನು ಭ ಭರಿಸುವಂಥ ಶಕ್ತಿ ಅವರ ಕುಟುಂಬಕ್ಕೂ ಮತ್ತು ಅವರ ಅನುಯಾಯಿಗಳಿಗೂ ದೇವರು ಭಗವಂತ ಕೊಡಲಿ ಅಂತ ಹೇಳ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತೇನೆ.